ನೋಡಿದಿ, ಉಳ್ಳವನ ಆಟ ಆಡಗ ಹುಡುಗಿ ತನಗೆ ಪೂರಾಗ ಬೀಸಿದಿ.
ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಹೇಳಿದ ಮಾತ ಕೇಳದಿದ್ದರೆ, ಹೇಳಿದ ಮಾತ ಕೇಳದಿದ್ದರೆ ಮೂಲೆಗ ಇಟ್ಟನ ಒಣಕಿ. ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ. ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಕಿ.
ಮುರ್ಕೋದಿ ಬಿಡ, ಅಟ್ಯಾಕ್ ಒಳ್ಳಾಡ್ತಿ.
ಅದ್ಯಾಕ ಮುರ್ದೈತಿ ನೀ ಎಬಸ. ಮಾಮ ಮಕ್ಕೊಂಡ, ಮಾಮ ಮಕ್ಕೊಂಡ, ಮಾಮಂದು ಮಕ್ಕೋತು.
ಏ ಗಿಡ್ಡಿ,
ಅವೇ ನಿನ್ನಂತವ್ರು 100 ಮಂದಿ ನೂರ ನಮ್ಮ ಮನಸ್ಸು ಆಗೋದಿಲ್ಲ.
ಏ ಗಿಡ್ಡಿ,
ನಾನ ಮುಂದೆ ತೋನಿನಿ.
ತಿಂಡಿತ್ತಂದ್ರ ತಂಡ್ಯಾಗ ತಿಪ್ಪಿ ಅಬುಸ.
ಎದಕ್ ಬಂದಿ?
ಅವೇ ನಿನಗಾಡಿ ತಿಂಡಿ ಹೆಚ್ಚಾಗಿದ್ರೆ ನಮ್ಮ ಸಡ್ಡಿಗೆ ಬಾ.
ತಿಂಡಿತ್ತಂದ್ರ
ಹಾ ಇತ್ತಂದ್ರ
ತಿಪ್ಪ್ಯಾಗ ಬಾ.
ಏನು ಬರಿಗಟ್ಟೈತಿ ನೋಡ್, ಹುಚ್ಚನಾಯಿ ಮಾಡಿ ನೀ.
ನಾ ಕೊಟ್ಟ ಮಗು ಬಟ್ಟ ತಗದೇನ, ಇವ ನನ್ನ ಪ್ರೀತಿ ಹೋಗದೇನ.
ಹೌದು
ನಾ ಕೊಟ್ಟ ಮಗು ಬಟ್ಟ ತಗದೇನ, ಇವ ನನ್ನ ಪ್ರೀತಿ ಹೋಗದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. ನಾ ಕೊಟ್ಟ ಮಗು ಬಟ್ಟ ತಗದೇನ, ಇವ ನನ್ನ ಪ್ರೀತಿ ಹೋಗದೇನ.
ಮಾಮ. ಹತ್ತೈತಿ ತಂಡಿ ಬಿಚೋನಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ. ಎಷ್ಟ ಮಾಮ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚೋನಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ. ಏನ ಮಾಮ ನಿನ್ನ ತಿಂಡಿ.
ಮತ್ತಾಕ ನನ್ನ ನೋಡತಿ ಹೊಳ್ಳಿ ಕಟಗೊಂಡಿ ಕೊರಳಿಗೆ ತಾಯಿ, ತಿಳಿತ ಹೋಗಲೆ ಮಳ್ಳಿ. ಏ ತೋರ್ಸೋದು ತೋರ್ಸಿ ಚಂದಂಗ ತೋರಸ, ಮುತ್ತಿನ ಸರಗ ಸರಸ, ಕೊಟ್ಟ ನೋಡ ಲೈಸೆನ್ಸ.
ಮಾಮ ಹರ್ಯಾಕ್ ಬಾಜು ಕುಂತ ಮಾಮಗಳ ಬಿಡನ ಬಿಡಕತ್ತನ.
ಎದಕ್ ಬಂದಿ? ಎದಕ್ ಬಂದಿ?
ಇಲ್ಲಕ ನಿಂದ ತಿಂಟಿ ಸಕ ಪಿಂಗಿ ಪಿರ್ರ.
ಅವೇ ನಿನ್ನದಕ್ಕೆ ಬಾಳ ಆಗಿರಲ್ಲ ನೋಡ್ಕೊತ.
ಆರಸಿ. ಓ ಹೆಣ್ಮಗು, ಹೆಣ್ಮಗು, ಓ ಹೆಣ್ಮಗು, ಹೆಣ್ಮಗು, ಓ.
ಹಾ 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 ಸಾವ್ಕಾಸ್
ಮುರ್ತ್ರಿ ಅವ್ವ ನನ್ನ ಬುಟ್ಟಿ.
ಯಾಕೇನ್ ಮುರಿದಿ ಹೋಗದಾನ. ಅಯ್ಯೋ ಮುರಿತ್ರಿ ನನ್ನ ಪೈಪ್ ಲೈನ್ ಮುರಿತ್ಯ. ನನ್ನ ಪೈಪ್ ಲೈನ್ ಮುರಿದ ನನ್ನ ಪೈಪ್ನಾಗಿನ ಜೇನುತುಪ್ಪ ಹಿಂಗ ಹಾದಿಡ್ದ ಹರ್ಕೋತ ಹೊಂಟೈತೆ ಅವನ. ಮೊದಲ ಕಂಡಾಪಟ್ಟಿ ತುಟ್ಟಿ ಜೇನುತುಪ್ಪ ರೊಕ್ಕ ಕೊಟ್ರು ಸಿಗಂಗಲ್ಲ. ಏ ಹುಡುಗಿ, ಯಾವಂದ್ರ ಕಣ್ಣಾಗ ಸುಣ್ಣ ತಂಬ ಕಟ್ಕೊಂಡೇನ? ಕಣ್ಣಾರ ಕಾಣ್ತಾವಿಲ್ಲ ಏನ್ ಇದು ತಿಕ್ಕೊಳಗ್ ಬಡಿ ಅಂದೆ.
ಲೇ ಯಾವ ಲೆನಿ ಕಾಕಿ ಚೊಣ್ಣ ಅಲ್ಲ, ಎದುರಿಗೆ ಬರು ಈ ಶಿರೋಳ ಬೇಡಿಗೆ ಕಣ್ಣ ಕಾಣಂಗಿಲ್ಲ ನೀಗ.
ಏಯ್
ಯಾಕ ನಿನ್ನ ಕಂಟಾಕಿತ್ತ ನನ್ನ ಕೈಯಾಗ ನನ್ನ ಮಗನ ಏನನ್ನತ್ತ ನಿನ್ನ ಜೀವ?
ಏಯ್ ಏಯ್, ನೀ ಯಾವಕ್ಕೆ ಮಾರಿ ಬಿಟ್ಟಿ ಹೆಂಗಸ? ಎದ್ರಿಗೆ ಹೇಳ್ತಿ ಮಾರಿ ಬಿಟ್ಟು ಬರ್ ಗಡು ಗಂಡಸ ನಿನ್ನ ಕಣ್ಣಾಗ ಕಾಣಂಗಲ್ಲನ? ಯಾಕ ನಾ ನಿನಗ ಹೆಂಗ ಕಾಣತ್ತನ? ಬೊಟ್ಟೆ ಮುರಿದೊಳಗ ತುರುಕಂದು ಏನ ಊರಾಗ ನಮ್ಮ ಬಸವನಾನಗತಿ ಏನಗ ಬೆಲ್ಲದ ಚಾ ಮಾಡಂಗ ಕಾಂತನ ನಂದಿ ಟೀ ಪಾಯಿಂಟ್ನ್ಯಾಗ.
ಅವು ಅವು ನನ್ನ ಬುಟ್ಟಿ ಮುರಿಯೋ ಸರ್ದಾರ ಅಲ್ಲ. ಮೊದಲು ಚಂದಂಗ ಗಾಡಿ ಹೊಡ್ಯಾಕ ಕಲಿ, ಆಮೇಲೆ ನನ್ನ ಬುಟ್ಟಿ ಕೈ ಹಚ್ಚಾಕಂತಿ.
ನೋಡವಿ ಬಾಳ ನೋಡಾತ್ ನಾನು ಬಾಳ ಜಿಗಾಡಕತ್ತಿ ನೋಡ.
ಸುಳ್ಳ ಡ್ರೈವರ್
ಮೊದಲ ನಾವ್ ಡ್ರೈವರ್ ಮಂದಿ ಕಂಡಾಪಟ್ಟಿ ಸುಮಾರ ನೋಡ. ಮತ್ತ ಒಂದ ಸಿಗಬಾರ್ದಲ್ಲಿ ಕಬ್ಬಿನ ಪಡದಾಗ ಸಿಕ್ಕಿ ಅಂದ್ರ ವಾಯಿಂಕತ್ತೇಳಿ ಒದರಿ ವಾದಿ ಹುಷಾರ.
ಆಯ್ತೆ, ನೀವು ವಾಯಿ ಕಡಿಸುತ್ತಾನೆ ಇನ್ನ ಡಬ್ ಹಾಕಿ ಮಕ್ಕೊಂಡಿರ್ತಂತ ಹೇಳ್ತೀನಿ. ನಿಂದ ಹಿಡಿದ ಗಬ್ಬ ಗುಬ್ಬ ಗಬ್ಬ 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 ಗಬ್ಬ
ಸಾಕ್ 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 ಸಾಕ್.
ಮಾಡಿ ಕೈ ಬಿಡ್ತಾನೆ ಮಗನ. ನಿನ್ನ ಕೈಲಿ ನೀಗಂಗಿಲ್ಲ. ನಿಮ್ಮ ಊರಾಗ ಅಂತ ಗಟ್ಟುಗಳನ್ನು ಬಿರುಸನ್ನು ಹೋರಿಗಳಿದ್ದು ಅಂದ್ರ
ಅವೇ ನಾವ್ ಒಬ್ಬ ಸಾಕಾಗ ಮುಳುಗಾಕ. ಏ ಇಲ್ಲಿ ನೋಡಿಲ್ಲ ಅವೇ ಇಲ್ಲಿ ಹೇಳ್ತಾನ ಕೇಳಲ್ಲ ಇಲ್ಲ.
ಇನ್ನೇನ್ ಬಡ್ಕೊಂಡ್ ನೋಡೋಣ, ಇನ್ನೇನ್ ಬಡ್ಕೊಂಡ್ ನೋಡೋಣ.
ನೀ ಏನ್ರ ಈಗ ಅವಗಾಡ ಆಗಿರ್ಬೇಕ್ರಿ. ಗೆಣ್ಣೂರವ್ರು ಹುಟ್ಟ ಅವಗಾಡದಾರ.
ಮಾಮ, ನಿಂದು ಹವಾ ಇರ್ಬೇಕು, ನಾ ಇಲ್ಲ ಅನ್ನಂಗಿಲ್ಲ. ನಿಂದು ಹವಾ ಇರ್ಬೇಕು, ನಾ ಇಲ್ಲ ಅನ್ನಂಗಿಲ್ಲ.
ಆದ್ರ ನಾ ಜಾಗದಾಗ ನಿನ್ ನಡೆಯಂಗಿಲ್ಲ.
ಆದ್ರ ನಾ ಇದ್ದ ಜಾಗದಾಗ ನಿಂದ ಇಷ್ಟು ನಡೆಯಂಗಿಲ್ಲ, ನಿಂದ ಏಳಂಗೂ ಇಲ್ಲ.
ಯಾಕ ಇಟ್ಟು ಉದ್ದ ನಡಿ ತೋರಿಸ್ತಾನ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕೇಳ್ದ ಕೇಳೋದ
ಐತಂದ್ರ ಕರೆ ಕರೆ ತಂದ್ಯಾಗ ತಿಂಡಿ ಅಬಸ್ಬೇಕು ನೀ.
ತಿಂಡಿ ಆಟ ತಂಡಿ ತಿಂಡಿ ಬೆಳ್ಸೆ ಕಳಿಸ್ತಾನ ಅಂದ್ಬೇಡ ನೀ.
ಪೂರ ಪೂರ ಮಾತಾಡ ಮುಂದಿಂದ.
ನೋಡ ಅವಿ, ಒಮ್ಮಿ ಸರ್ವಿಸ್ ಆದ ಗಾಡಿ ಒಳಗ ನೀ ಹತ್ತಿ ನೋಡ, ಆಮ್ಯಾಗ ಗೊತ್ತಾಕತಿ ಡ್ರೈವರ್ ಅಂತ ಡ್ರೈವಿಂಗ್ ಮಾಡೋ ಕೆಪಾಸಿಟಿ ಎಟ್ಟೈತಂತ.
ಎಲ್ಲದ್ರಿಪ್ಪ ನಮ್ ಡ್ರೈವರ್ ಮಾಮಗಳು? ಯಾರು ಇಲ್ಲ.
ಇಲ್ಲೇ ಮೊದಲ ಹೇಳ್ತಲ್ಲ, ಕೇಳತ್ ಕೇಳತ್ ಅವ್ರೆಲ್ಲ ನಮ್ಮ ಅಂತಂಬ್ರ
ಕೇಳ್ತಿಲ್ ನಿಂದಲ್ಲಿ ನಮ್ಮ ಸಣ್ಣ ಫ್ಯಾನ್ಸ್ ಅದ್ರನ?
ಏ ಗಿಡ್ಡಿ.
ಅದಾರ ಅದಾರ.
ಇವು ಯಾವ ಇಲ್ಲ ಮಾಮಗಳು. ಒಟ್ಟ ಉಪ್ಪ ತಿನ್ನಂಗಿಲ್ಲ ಅನ್ಸತಿ ಇವ್ರು. ಉಪ್ಪ ಖಾರ ತಿನ್ನಂಗಿಲ್ಲ ನೀವು.
ಉಪ್ಪ ಖಾರ ಬರೀ ಬಿರಿಯಾನಿ ತಿಂತಾರ ನಮ್ ಕಡೆ.
ಹುರುಪ್ ಹೆಂಗ್ ಎಬ್ಬಿಸ್ಬೇಕು ಎಬ್ಸಿರ.
ಹೆಂಗೆ ಉಳಿಸ್ಬೇಕು?
ನಾನು ಈ ಊರಿಗೆ ಬರೋಕ್ಕಿಂತ ಮುಂಚೆ ಕೇಳಿನಪ್ಪ, ಗೆಣ್ಣೂರು ಹೋರಿಗಳು ಫುಲ್ ಬಿರುಸದಾರ ತಂದ.
ಹಾ,
ಇಲ್ಲಿ ಬಂದ್ ನೋಡ್ತಾನ ಹಬ್ಬಂದ ಇರೋ ಹೇಳ್ಬೇಕಲ್ಲ.
ರೂಪಾಯಿ ಹೇಳಂಗಿಲ್ಲ.
ಹುರುಪ್ ಎಲ್ಲ ಹೇಳತ್ ಬರೀ ಹುರುಪ್ ಹುರುಪ್ ಅಂದ್ರೆ ಹೆಂಗ? ನೀ ಸ್ವಲ್ಪ ಫೇಮಸ್ ತೋರಿಸಿದ್ರ ನಮ್ಗೆ ಹುರುಪ್.
ಸುಮ್ಮ ಹೋಗು.
ತಡ್ಕೋ ತಡ್ಕೋ, ಮೊದಲ ನಮ್ಮ ಮೊನ್ನೆ ಬಾಳ ಅವಘಡ ಐತೆ, ಬಾಳ ಜಿಗಾಡ ಬೇಡ.
ಇನ್ನೊಂದ್ ಸ್ವಲ್ಪ ಎತ್ತು.
ನಿನಗಿಂತ ಮೊದಲು ಮಾಸ್ತರ್ ಬರ್ಗೆಟ್ಟನ.
ಇನ್ನೊಂದ್ ಸ್ವಲ್ಪ ಎತ್ತು.
ಅವ ಹಂಗ ಇನ್ನ ಮತ್ತ ಅನ್ನಂಗ ನೀವ್ ಯಾರವಿ?
ನಾ ಯಾರು ಕೇಳು. ನಾ ಐತಲ್ಲ, ಅಲ್ಲ, ನಾನು ನೋಡಿದ ಕೂಡಲೇ ಸಣ್ಣಂಗ ಶಟ್ಗೇನು ಬ್ಯಾನಿ ಶುರು ಆತ ನಿನಗ.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್?
ನಾನು ಇವ್ರ ಸದಾಶಿವನ ಮಗಳು ಸುಂದ್ರಿ ಅಂತ.
ಓ ಓ, ಓ, ಹೌದಾ? ನೀ ನಮ್ಮ ಹಳಿ ಗಿರಿಕಿ ಸದಾಶಿವನ ಮಗಳ.
ಅಂದ್ರ ನೀವು ನಮ್ ತಾಟ್ನ್ಯಾಗ ಕೈ ಇಟ್ಟಿರ ನಂಗ ಆತ.
ತಾಟ್ನ ಕೈ ಅಟ್ಟ ಯಾಕ ಅವಿ? ತಾಟ ಪೂರ್ತಿ ಕೈ ಆಡಿಸ್ಬಿಟ್ಟಾನ.
ಹಂಗಾದ್ರ ನಿಮ್ ಬಸ್ ನಮ್ ಗೇಟಿಗೆ ಹಚ್ತೀರನು?
ನೀವು ಅಂದ್ರ ಗೇಟಿಗೆ ಅಟ್ಟ ಅಲ್ಲ, ಎಲ್ಲಿ ಬೇಕಾದ ಅಲ್ಲಿ ಬಿಡ್ತಾನ.
ಅಷ್ಟು ತಾಕತ್ ಇರ್ಬೇಕ ಇವಂಗ, ಎಲ್ಲಿ ಬೇಕಾದ್ರೆ ಹೊಳ್ಯಾಕ ಬಿಡು ತಾಕತ್.